ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈ ಮಹಿಳೆಯರ ಹಕ್ಕುಗಳ ಕುರಿತಾಗಿ ಮುಂದುವರೆದ ಭಾಗವಾಗಿ ಶಿಕ್ಷಣದಿಂದ ವಂಚನೆ ಅಂದರೆ ಅದು ಭ್ರೂಣ ಆಯಿತು, ಮಗು ಆಯಿತು, ಮುಂದೆ ಶಿಕ್ಷಣ ಕಲಿಬೇಕಾದ್ರೆ Right of Children to Free and Compulsory Education Act 2009 ಅಂತೇಳಿ ಈ ಒಂದು ಕಡ್ಡಾಯ ಶಿಕ್ಷಣ ಕಾಯ್ದೆ 2009ರಲ್ಲಿ ಬಂತು. ಅದರಿಂದ ಎಲ್ಲರಿಗೂ ಅಂದರೆ ಹೆಣ್ಣಿರಲಿ ಗಂಡಿರಲಿ 14 ವರ್ಷದವರೆಗೆ ಅವರಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವುದು ಸರ್ಕಾರದ ಹೊಣೆಯಾಗಿದೆ, ಸಮಾಜದ ಹೊಣೆಯಾಗಿದೆ, ಪೋಷಕರ ಹೊಣೆಯಾಗಿದೆ, ತಂದೆ ತಾಯಿಗಳ ಹೊಣೆಯಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಯಾವುದೇ ಒಂದು ಅನಾಥಾಶ್ರಮದಲ್ಲಿ ಇದ್ರೂ ಸಹಿತ ಅಥವಾ ಶಿಕ್ಷಣ ಸಂಸ್ಥೆ ಇರಬೇಕು, ಯಾವುದೇ ಒಂದು ಸುಪರ್ದಿಯಲ್ಲಿ ಆ ಮಗು ಇದ್ರೂ ಸಹಿತ ಅದು ಹೆಣ್ಣಿರಲಿ ಗಂಡಿರಲಿ 14 ವರ್ಷದವರೆಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಮತ್ತು ಅದು ಯಾವುದೇ ಶುಲ್ಕವಿಲ್ಲದೆ ಶಿಕ್ಷಣವನ್ನು ಕೊಡುವಂಥದ್ದು ಮತ್ತು ಅವರಿಗೆ ತಗುಲುವಂಥ ಖರ್ಚು ವೆಚ್ಚವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನೋಡ್ಕೋಬೇಕಾಗ್ತದೆ. ಈಗಾಗಲೇ ಈ ರೀತಿ ವ್ಯವಸ್ಥೆ ಜಾರಿಯಲ್ಲಿದೆ. ಹಲವಾರು ಈ ಒಂದು ಸರ್ಕಾರದ ಯೋಜನೆಯಡಿಯಲ್ಲಿ ಶಿಕ್ಷಣ ಕಲಿತು ಬಹಳಷ್ಟು ಉನ್ನತ ಸ್ಥಾನಕ್ಕೆ ಏರಿದ್ದನ್ನು ನಾವೆಲ್ಲರೂ ಗಮನಿಸಿದ್ದೇವೆ. ಸೊ ಈ ಒಂದು ಸದುದ್ದೇಶ ಇಲ್ಲಿ ಕಾನೂನಿನಲ್ಲಿ ಕಾಣ್ತೀವಿ. ಇದನ್ನು ಜಾರಿ ತರಕ್ಕೆ ರಾಷ್ಟ್ರೀಯ ಆಯೋಗ, ಸ್ಥಳೀಯ ಕಮಿಟಿ, ಶಾಲಾ ವ್ಯವಸ್ಥಾಪನಾ ಕಮಿಟಿ ರಚಿಸಲಾಗಿದೆ. ಸೊ ಹೀಗಾಗಿ ಹಲವಾರು ಇಲಾಖೆಗಳು ಸಹಿತ ಇಲ್ಲಿ ಕೆಲಸ ಮಾಡ್ತವೆ ಅನ್ನೋದನ್ನು ನಾವು ಗಮನಿಸಬೇಕು. ಇನ್ನು ಆ ಶಿಕ್ಷಣ ಕಲಿಬೇಕು ಅಂತ ಹೇಳಿದ ಬಂದ ಮೇಲೆ ಅವರಿಗೆ ಉಪಜೀವನಕ್ಕೆ ಅಥವಾ ಅವರಿಗೆ ಆಧಾರ ಇಲ್ಲ ಅಂತಂದರೆ ಅವರು ಬಾಲಕಾರ್ಮಿಕರಾಗಿ ದುಡಿದು ಅಥವಾ ಅವರನ್ನು ಯಾರು ಸಾಕ್ತಿರ್ತಾರೆ ಅವರು ಆ ಮಕ್ಕಳನ್ನು ಬಾಲಕಾರ್ಮಿಕರಾಗಿ ದುಡಿಸಿಕೊಳ್ಳುವಂಥದ್ದು ಕಾಣ್ತೀವಿ. ಅಲ್ಲಿ ಅವರ ಮೇಲೆ ಶೋಷಣೆ ಆಗುವಂಥದ್ದು ಕಾಣ್ತೀವಿ. ಸೊ ಅದಕ್ಕಾಗಿ ಬಾಲಕಾರ್ಮಿಕ ವ್ಯವಸ್ಥೆಯನ್ನು ನಿಷೇಧಿಸಲು ಅದಕ್ಕಾಗಿ Child Labour Prohibition and Regulation Act 1986 ಅಂತೇಳಿ 1986ರಲ್ಲಿ ಒಂದು ಕಾಯ್ದೆ ಬಂದಿದೆ. ಅದರಲ್ಲಿ 14 ವರ್ಷದ ಮಕ್ಕಳನ್ನು ದುಡಿಸಿಕೊಳ್ಳುವುದು ಅಪರಾಧ ಆಗಿದೆ. ಅದಕ್ಕಾಗಿ 1 ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು 20,000ವರೆಗೆ ದಂಡ ಇದೆ. ಆ ರೀತಿ ಮತ್ತೆ ಅಪರಾಧ ಮಾಡಿದರೆ 2 ವರ್ಷದ ಶಿಕ್ಷೆ ಇದೆ. ಸೊ ಈ ರೀತಿ ಮಕ್ಕಳನ್ನು ಬಾಲಕಾರ್ಮಿಕರಾಗಿ ದುಡಿಸ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. 14 ವರ್ಷದ ಒಳಗೆ ಮಗು ಇತ್ತಂದ್ರೆ ನೀವು ಎಲ್ಲಾದರೂ ನೋಡಿದರೆ, ಹೋಟೆಲ್ನಲ್ಲಿ ಏನಾದರೂ ಸಪ್ಲೈ ಕೆಲಸ ಮಾಡಿದರೆ ಅಥವಾ ಮತ್ತೆ ಎಲ್ಲಿ ಒಂದು ಸ್ಥಳದಲ್ಲಿ ಅವರು ಆ ಥರ ಕೆಲಸ ಮಾಡ್ತಾಯಿದ್ರೆ ಅದನ್ನು ಈ ಲೇಬರ್ ಇನ್ಸ್ಪೆಕ್ಟರ್ ಅವರಿಗೆ ತಿಳಿಸ್ಬೇಕಾಗ್ತದೆ, ಕಾರ್ಮಿಕ ಇಲಾಖೆಗೆ ತಿಳಿಸ್ಬೇಕಾಗ್ತದೆ ಅಥವಾ ಪೊಲೀಸರಿಗೆ ತಿಳಿಸ್ಬೇಕಾಗ್ತದೆ. ಸೊ ಅವರು ಆ ಮಗುವಿನ ರಕ್ಷಣೆ ಮಾಡ್ತಾರೆ ಮತ್ತು ಅವರಿಗೆ ಆ ಮಗುವಿಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು, ಅವಶ್ಯಕತೆಗಳನ್ನು ಪೂರೈಸುವಂಥದ್ದು, ಅವರಿಗೆ ಶಿಕ್ಷಣ ಕೊಡುವಂಥದ್ದನ್ನು ಸರ್ಕಾರದ ಹೊಣೆಗಾರಿಕೆ ಇದೆ, ಅದನ್ನು ಅವರು ನೆರವೇರಿಸಬೇಕಾಗ್ತದೆ. ಇನ್ನು ಸೂಕ್ತ ವಿವಾಹ ವಯಸ್ಸು ಬರುವವರೆಗೂ ಅವರಿಗೆ ಮದುವೆ ಮಾಡಬಾರ್ದು ಅನ್ನೋದಕ್ಕೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಇದೆ. Child Marriage Restraint Act 1929 ಅಂತೇಳಿ ಬ್ರಿಟಿಷ್ ಕಾಲದಲ್ಲೇ ಆಗಿದೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಕಾನೂನುಬದ್ಧವಾಗಿ ಮದುವೆ ಆಗಲು ಎಲ್ಲರಿಗೂ ಗೊತ್ತಿರುವಂತೆ ಬಾಲಕಿಗೆ 18 ವರ್ಷ ಆಗಿರಬೇಕು, ಬಾಲಕನಿಗೆ 21 ವರ್ಷ ಆಗಿರ್ಬೇಕಂತ ಹೇಳಿ ಕಾನೂನದೇ. ಆ ವಯಸ್ಸು ಒಳಗೆ ಮದುವೆ ಆದರೆ ಅದು ತಪ್ಪಾಗ್ತದೆ, ಅಪರಾಧ ಆಗ್ತದೆ. ಅದಕ್ಕೆ ಮದುವೆ ಮಾಡೋರಿಗೆ ಶಿಕ್ಷೆ ಆಗ್ತದೆ. ಯಾಕಂದರೆ ಅಪ್ರಾಪ್ತರ ಮದುವೆ ಕಾನೂನಿಗೆ ವಿರುದ್ಧವಾಗಿದ್ದು ಅಪರಾಧ ಆಗಿದೆ, ಅದಕ್ಕೆ ಶಿಕ್ಷೆ ಆಗ್ತದೆ. ಅದನ್ನು ನೆರವೇರಿಸೋರಂಥವ್ರು ಮತ್ತು ಅದನ್ನು ತಡೆ ಹಿಡಿಯದ ತಂದೆ ತಾಯಿಗಳಿದ್ರೆ ಅವರಿಗೆ 3 ತಿಂಗಳ ಶಿಕ್ಷೆ ಮತ್ತು ದಂಡ ಆಗ್ಬೋದು. ಯಾಕಂದರೆ ಇದನ್ನು ಒಂದು ರೀತಿಯಲ್ಲಿ ಸಣ್ಣ ಪ್ರಮಾಣದ ಅಪರಾಧ ಅಂತ ಯಾಕೆ ಪರಿಗಣಿಸ್ತಾರೆ ಅಂತಂದರೆ, ಅಕಸ್ಮಾತ್ ಅಪ್ರಾಪ್ತ ಮದುವೆ ಆದರೂ ಸಹಿತ ಅದು ಅಸಿಂಧು ಅಲ್ಲ, ಅಂದರೆ ಅದು ಕಾನೂನುಬದ್ಧ ಮದುವೆ ಅಂತಲೇ ಕಂಡುಹಿಡಿತಾರೆ. ಯಾಕಂದರೆ ಮದುವೆ ಅನ್ನೋದು ಒಮ್ಮೆ ಆಯ್ತಂತಂದರೆ ತಾನಾಗಿ ರದ್ದು ಆಗೋದಿಲ್ಲ. ಅದನ್ನು ರದ್ದು ಮಾಡ್ಬೇಕಂದ್ರೆ ಯಾರು ಅಪ್ರಾಪ್ತರಿರ್ತಾರೆ ಅವರು ನಮಗೆ ಮದುವೆ ಇದು ಇಷ್ಟ ಇಲ್ಲ ಅಂತೇಳಿ ಅವರು ರದ್ದು ಮಾಡ್ಕೊಳ್ಳೋಕ್ಕೆ ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಸೊ ಅದಕ್ಕಾಗಿ ಅದು ಶೂನ್ಯ ವಿವಾಹವಲ್ಲ, ಅದನ್ನು ಶೂನ್ಯಗೊಳಿಸಬಹುದಾದಂಥ ವಿವಾಹ ಅಂತ ಹೇಳ್ತಾರೆ. ಅದನ್ನು ನ್ಯಾಯಾಲಯದಿಂದ ಶೂನ್ಯಗೊಳಿಸಬೇಕು. ಅದಕ್ಕಾಗಿ 18 ವರ್ಷದ ಒಳಗಿನ ಹುಡುಗಿ ಮದುವೆ ಆಗಿದ್ಲಂತಂದರೆ ಆ ಮದುವೆ ಆದ ನಂತರ, ಆ 18 ವರ್ಷ ಆದ ನಂತರ ಮುಂದೆ 3 ವರ್ಷದೊಳಗೆ ಅದನ್ನು ಕೋರ್ಟಿಗೆ ಹೋಗಿ ನನ್ನ ಮದುವೆ ನಾನು ಅಪ್ರಾಪ್ತ ಇದ್ದ ಮಾಡಿದ್ದಾರೆ, ಅದು ಕಾನೂನುಬದ್ಧ ಅಲ್ಲ ಅಂತೇಳಿ ರದ್ದುಗೊಳಿಸಲಿಕ್ಕೆ ದಾವೆಯನ್ನು ಹೂಡಬೇಕಾಗ್ತದೆ. ಆವಾಗ ನ್ಯಾಯಾಲಯದ ಆದೇಶ ಆದಮೇಲೆ ಅದು ರದ್ದಾಗ್ತದೆ. ಸೊ ಯಾವ ರೀತಿ ಡಿವೋರ್ಸ್ ತಗೋತೀವಿ ಅದೇ ರೀತಿ ಇಲ್ಲಿ ಪ್ರಕ್ರಿಯೆ ಆಗ್ತದೆ. ಆ ವಿವಾಹನ ಅಸಿಂಧು ಅಥವಾ ಶೂನ್ಯ ಅಂತೇಳಿ ನ್ಯಾಯಾಲಯ ಘೋಷಣೆ ಮಾಡ್ತದೆ. ಆವಾಗ ವಿವಾಹ ಕ್ಯಾನ್ಸಲ್ ಆಗ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ವಿವಾಹ ಯಾವ ರೀತಿ ಆಗಬೇಕು, ಯಾವ ವಯಸ್ಸಿಗೆ ಆಗಬೇಕು ಅನ್ನೋದನ್ನು ಹೇಳಿದ್ದೇನೆ. ಇನ್ನು ವಿವಾಹ ಸಂದರ್ಭದಲ್ಲಿ ವರದಕ್ಷಿಣೆ ಪ್ರಶ್ನೆ ಬರ್ತದೆ. ಈ ವರದಕ್ಷಿಣೆ ನಿಷೇಧ ಮಾಡಲಿಕ್ಕೆ Dowry ಪ್ರೊಹಿಬಿಷನ್ ಆ್ಯಕ್ಟ್ ಅಂತೇಳಿ 1961ರಲ್ಲಿ ಜಾರಿಗೆ ತಂದಿದ್ದಾರೆ. ಅಂದರೆ ಸುಮಾರು 60 ವರ್ಷದ ಹಿಂದೆ ಬಂದಂಥ ಕಾಯ್ದೆ ಇದ್ರೂ ಸಹಿತ ಇನ್ನೂ ವರದಕ್ಷಿಣೆ ಪ್ರಕರಣಗಳನ್ನು ಕಾಣ್ತೀವಿ, ವರದಕ್ಷಿಣೆ ಸಾವುಗಳನ್ನು ಕಾಣ್ತೀವಿ, ಸೊ ವರದಕ್ಷಿಣೆ ಕೊಲೆಗಳನ್ನು ಕಾಣ್ತೀವಿ. ವರದಕ್ಷಿಣೆ ಅಂದರೆ ಏನು ಅನ್ನೋದು ನಾವು ಮೊದಲು ತಿಳ್ಕೊಳ್ಬೇಕಾಗ್ತದೆ. ಸ್ವಯಂ ಖುಷಿಯಿಂದ ಪರಸ್ಪರರು ತಮಗೆ ಬೇಕಾದಂಥ ಉಡುಗೊರೆಗಳನ್ನು ಕೊಡೋದು, ಹಣ ಕೊಡೋದು, ವಾಹನ ಕೊಡೋದು ಅಥವಾ ಮನೆ ಕೊಡೋದು, ಇವು ಯಾವ ಅಪರಾಧ ಆಗೋದಿಲ್ಲ ಮತ್ತು ಅದು ವರದಕ್ಷಿಣೆ ಅಂತ ಕನ್ಸಿಡರ್ ಆಗೋದಿಲ್ಲ. ಅದು ಒಂದು ಪ್ರೀತಿಯಿಂದ ಕೊಟ್ಟಂಥ ಕಾಣಿಕೆ ಅಂತ ಅರ್ಥ ಆಗ್ತದೆ. ಆದರೆ ಇಲ್ಲಿ ಯಾವಾಗ ಅವರಿಗೆ ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗಿ ಬಲವಂತವಾಗಿ ಅದನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡೋದು, ಅದಕ್ಕಾಗಿ ಹಿಂಸೆ ಕೊಡೋದು, ಮತ್ತು ಅವರನ್ನು ಕೊಲೆ ಮಾಡೋದು, ಈ ರೀತಿ ಮಾಡಿದಾಗ, ಅಂದರೆ ನಿನ್ನ ತವ್ರ ಮನೆಯಿಂದ ಇಷ್ಟು ತೊಗೊಂಡು ಬಂದರೆ ನೀನು ತೊಗೋತೀವಿ, ಇಲ್ಲಾಂದರೆ ಇಲ್ಲ ಅಂಥೇಳಿ ಏನು ಅವರಿಗೆ ಒಂದು ಹಿಂಸೆಯನ್ನು ಕೊಡ್ತಾರೆ, ಹೊಡಿ ಬಿಡಿ ಮಾಡ್ತಾರೆ, ಅಥವಾ ಅವಳಿಗೆ ಉಪವಾಸ ಇಡ್ತಾರೆ, ಮತ್ತು ಮನೆಯಿಂದ ಹೊರಗೆ ಹಾಕ್ತಾರೆ, ಅಥವಾ ಕೊಲೆನೂ ಮಾಡ್ತಾರೆ. ಈ ರೀತಿ ಮಾಡಿದಾಗ ಅಲ್ಲಿ ವರದಕ್ಷಿಣೆ ಅಪರಾಧ ಆಗ್ತದೆ. ಅಂದರೆ ಬಲವಂತವಾಗಿ ಏನು ಇಸ್ಕೊಳ್ತಾರೆ ಅದು ವರದಕ್ಷಿಣೆ ಆಗ್ತದೆ. ಅಂದರೆ ಅವರು ಇಚ್ಛೆ ಇಲ್ಲದೆ ಅವರಿಂದ ಕಸಿದುಕೊಳ್ಳುವಂಥದ್ದು. ಸೊ ಆ ರೀತಿ ಮಾಡಿದಾಗ ಅದು ವರದಕ್ಷಿಣೆ ಪ್ರಕರಣ ಆಗ್ತದೆ, ಅಪರಾಧ ಆಗ್ತದೆ. ಅದಕ್ಕೆ 5 ವರ್ಷದ ಜೈಲು ಶಿಕ್ಷೆ ಮತ್ತು 15,000 ದಂಡ ವಿಧಿಸುವಂಥ ಕಾನೂನಿನೊಳಗಿದೆ.
ಮತ್ತು ಈ ವರದಕ್ಷಿಣೆ ಕಾಯ್ದೆಯೊಳಗೆ ಈ ರೀತಿ ಶಿಕ್ಷೆ ಇದೆ. ಮತ್ತು ಇನ್ನೊಂದು ಏನು IPC, ಅಂದರೆ ಈಗಿನ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 80ರ ಪ್ರಕಾರ ಅವಳಿಗೆ ಆತ್ಮಹತ್ಯೆ ಪ್ರಚೋದಿಸುವುದು ಅಥವಾ ಅವಳ ಕೊಲೆ ಮಾಡೋದಕ್ಕೆ ಅಪರಾಧಕ್ಕೆ 7 ವರ್ಷದಿಂದ ಜೀವಾವಧಿ ಶಿಕ್ಷೆ ಸಹಿತ ಅದ ಅನ್ನೋದನ್ನು ನಾವು ಗಮನಿಸಬೇಕು. ಸೊ ಈ ಹೊಸ ಕಾಯ್ದೆಯೊಳಗೆ ಶಿಕ್ಷೆಯ ಪ್ರಮಾಣವನ್ನು ಹೆಚ್ಚು ಮಾಡಿದ್ದಾರೆ. ಅಂದರೆ ಸಮಾಜದಲ್ಲಿ ಒಂದು ಕಾನೂನಿನ ಬಗ್ಗೆ ಒಂದು ಭಯ ಇರಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕಠಿಣ ಥರ ನಿಯಮಗಳನ್ನು ಮಾಡಿದ್ದಾರೆ. ಸೊ ಹೀಗಾಗಿ ವರದಕ್ಷಿಣೆಗಾಗಿ ಪೀಡಿಸುವುದು ಅಥವಾ ಅದನ್ನು ಬೇಡಿಕೆ ಒಡ್ಡೋದು ಅಥವಾ ಅದಕ್ಕಾಗಿ ಅವ್ರ ಮೇಲೆ ಹಿಂಸೆ ಮಾಡೋದು ಅಥವಾ ಕೊಲೆ ಮಾಡೋದು, ಈ ರೀತಿ ಮಾಡಿದಾಗ ಈ ವರದಕ್ಷಿಣೆ ಅನ್ನೋ ಅಂಶಗಳಿಗೆ ಮಾತ್ರ ಅಲ್ಲಿ ಏನಿದೆ ಜೀವಾವಧಿಯವರ ಶಿಕ್ಷೆ ಇದೆ. ಮತ್ತು ಕೊಲೆ ಮಾಡಿದರೆ ಕೊಲೆಗೆ ಇರುವಂಥ ಶಿಕ್ಷೆಗೇನು ಕಾನೂನು ಕೊಡ್ತದೆ, ಆ ಶಿಕ್ಷೆನೂ ಅನುಭವಿಸ್ಬೇಕಾಗ್ತದೆ. ಸೊ ಹೀಗಾಗಿ ಇಲ್ಲಿ ವರದಕ್ಷಿಣೆಯನ್ನು ಕೇಳಬಾರ್ದು, ಹೆಣ್ಣಿನ ಅದಕ್ಕಾಗಿ ಹೆಣ್ಮಕ್ಳ ಮೇಲೆ ಶೋಷಣೆ ಮಾಡಬಾರ್ದು ಅಂತೇಳಿ ಕಾನೂನಿದೆ. ಅದಕ್ಕಾಗಿ ಇಲ್ಲಿ ಈ ಒಂದು ರಕ್ಷಣೆಯನ್ನು ಕಾನೂನು ಹೆಣ್ಮಕ್ಳಿಗೆ ಕೊಟ್ಟಿದೆ ಅನ್ನೋದು ತಿಳ್ಕೊಬೇಕು. ಇನ್ನು ಹೆಣ್ಣು ಅನ್ನೋ ಕಾರಣಕ್ಕಾಗಿ ಲೈಂಗಿಕ ದೌರ್ಜನ್ಯಗಳನ್ನು ಮಾಡುವಂಥದ್ದು ಅಂದರೆ ಕಲಂ 326 ಅ, 326 ಬ ಮತ್ತು 354 ಅ ದಿಂದ ಡ ವರೆಗೆ ಈ ರೀತಿ ಕಲಂಗಳದಾವೆ. ಈ ಕಲಂದಲ್ಲಿ ಇನ್ನು ಮೂಲತಃ IPC ಕಲಂಗಳು, ಇವನ್ನ ಈಗ ಹೊಸ ಕಾಯ್ದೆಯ ಪ್ರಕಾರ ಕಲಂಗಳ ಸಂಖ್ಯೆ ಬದಲಾವಣೆ ಆಗಿದೆ. ಅದರಲ್ಲಿ ಮುಖ್ಯವಾಗಿ ನಾವು ಆ ಒಂದು ಲೈಂಗಿಕ ಉದ್ದೇಶ ಇಟ್ಟುಕೊಂಡು ಹೆಣ್ಣು ಸಹಕಾರ ಕೊಡಲಿಲ್ಲ ಅಥವಾ ಅವನ ಬೇಡಿಕೆ ಈಡೇರಿಸಲಿಲ್ಲ ಅಥವಾ ಅವನಿಗೆ ಆಕೆ ತಿರಸ್ಕಾರ ಮಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವಳ ಮೇಲೆ ಅಸಿಡ್ ದಾಳಿ ಮಾಡೋದು, ಅಸಿಡ್ ದಾಳಿಗೆ ಪ್ರಯತ್ನ ಮಾಡೋದು, ಈ ಥರ ಮಾಡಿದರೆ ಹೊಸ ಕಾಯ್ದೆ ಪ್ರಕಾರ 10 ವರ್ಷದಿಂದ ಜೀವಾವಧಿ ಶಿಕ್ಷೆ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮತ್ತು ಅವಳಿಗೆ ಲೈಂಗಿಕ ಕಿರುಕುಳ ಅಂದರೆ ಸ್ಪರ್ಶಿಸುವುದು, ಬೇಡಿಕೆ ಒಡ್ಡುವುದು, ಲೈಂಗಿಕ ಚಿತ್ರ ವೀಕ್ಷಣೆಗೆ ಒತ್ತಾಯ, ಲೈಂಗಿಕ ಐಂಗಿಕ ವರ್ಣನೆ, ಈ ಥರ ಏನು ಲೈಂಗಿಕ ಕಿರುಕುಳವನ್ನು ಕೊಡ್ತಾರೆ. ಆವಾಗ 1 ವರ್ಷದಿಂದ 3 ವರ್ಷ ಜೈಲು ಶಿಕ್ಷೆ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಬೆತ್ತಲೆಗೊಳಿಸುವುದು ಅಂದರೆ ಬಲವಂತವಾಗಿ ಅಥವಾ ಬೆತ್ತಲೆಗೊಳಿಸುವ ಪ್ರಯತ್ನಿಸುವುದು, ಈ ರೀತಿ ಅಪರಾಧ ಮಾಡಿದರೆ 3 ವರ್ಷದಿಂದ 7 ವರ್ಷದ ಜೈಲು ಶಿಕ್ಷೆ ಇದೆ. ಈಗಾಗಲೇ ಬೆಳಗಾಂ ಸಮೀಪ ಒಂದು ಘಟನೆ ಆಗಿತ್ತು, ಅದು ದೇಶವ್ಯಾಪಿ ಚರ್ಚೆ ಆಗಿತ್ತು. ಸೊ ಅಲ್ಲಿ ಬಲವಂತವಾಗಿ ಹೆಣ್ಣುಮಗಳನ್ನ ಬೆತ್ತಲೆ ಮಾಡಿದ್ರು ಅಂತೇಳಿ ಒಂದು ಪ್ರಕರಣ ಆಗಿತ್ತು. ಸೊ ಈ ರೀತಿ ಇದ್ದರೆ ಅಲ್ಲಿ 3 ವರ್ಷದಿಂದ 7 ವರ್ಷ ಜೈಲು ಶಿಕ್ಷೆ ಇದೆ ಅನ್ನೋದು ತಿಳ್ಕೊಳ್ಬೇಕು. ಇನ್ನು ಅವರ ಖಾಸಗಿ ಸ್ಥಳಗಳಲ್ಲಿ ಇಣುಕುವುದು ಅಂದರೆ ವಾಯರಿಸಮ್ ಅಂತಂತಾರೆ. ಖಾಸಗಿ ಗುಪ್ತ ಸ್ಥಳಗಳಲ್ಲಿ ಮತ್ತು ಗುಪ್ತಾಂಗಗಳನ್ನು ಗೊತ್ತಿಲ್ಲದಂತೆ ಇಣುಕುವುದು, ಈ ರೀತಿ ಮಾಡೋದರಿಂದ 1 ವರ್ಷದಿಂದ 3 ವರ್ಷ ಜೈಲು ಶಿಕ್ಷೆ ಇದೆ ಅಂತೇಳಿ ಕಾನೂನು ಹೇಳ್ತದೆ. ಮತ್ತು ಅವರನ್ನು ವಿನಾಕಾರಣ ಹಿಂಬಾಲಿಸುವುದು, ಕುತೂಹಲದಿಂದ ಅವರನ್ನು ಹಿಂಬಾಲಿಸುವುದು ಅಥವಾ ಅವರಿಗೆ ಪೀಡಿಸುವುದು, ಈ ರೀತಿ ಮಾಡಿದರೆ ಅಲ್ಲಿ 3 ವರ್ಷ ಜೈಲು ಶಿಕ್ಷೆ ಇದೆ ಅನ್ನೋದನ್ನು ಇಲ್ಲಿ ಕಾನೂನು ಹೇಳ್ತದೆ. ಮತ್ತು ಅದೇ ರೀತಿ ಮಹಿಳೆಯ ಮಾನಕ್ಕೆ ಕುಂದುಂಟು ಮಾಡುವ ಉದ್ದೇಶವಿರುವ ಅಕ್ಷರ ಸನ್ನೆ ಅಥವಾ ಕೃತ್ಯ ಅಂದರೆ ಅವರಿಗೆ ಒಂಥರ ಇನ್ಸಲ್ಟ್ ಆಗಬೇಕು, ಆ ರೀತಿ ಅವ್ರಿಗೆ ಏನಿದೆ ಒಂದು ಏನಾದರೂ ಬರೆದು ಕಳಿಸೋದು ಅಥವಾ ಒಂದು ಸನ್ನೆ ಮಾಡೋದು ಅಥವಾ ಅವರಿಗೆ ಏನಾದರೂ ಒಂದು ಆ ರೀತಿ ಕೆಲಸ ಮಾಡಿ ಅವರಿಗೆ ಏನು ಅಪಮಾನ ಆಗುವಂಥ ರೀತಿಯಲ್ಲಿ ನಡ್ಕೊಂಡ್ರೆ ಅದು outraging modesty of the woman ಅಂತ ಹೇಳ್ತಾರೆ. ಅದಕ್ಕೆ 3 ವರ್ಷ ಜೈಲು ಶಿಕ್ಷೆ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇನ್ನು ಅತ್ಯಾಚಾರ ಅಂತ ಬಂದಾಗ ಅದಕ್ಕೆ ಮೂಲತಃ 376, 376A to E ಅಂಥೇಳಿ ಇದ್ದು, ಅವು ಈಗ ಹೊಸ ಕಾಯ್ದೆ ಪ್ರಕಾರ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 64ರಲ್ಲಿ 10 ವರ್ಷದಿಂದ ಜೀವಾವಧಿ ಶಿಕ್ಷೆ ಏನು ಅತ್ಯಾಚಾರ ಪ್ರಕರಣಕ್ಕಿದೆ. ಮತ್ತು 16 ವರ್ಷದ ಒಳಗಿನ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ, ಅದು ಇನ್ನೂ ಗಂಭೀರ ಪ್ರಕರಣ. ಅದಕ್ಕೆ 12 ವರ್ಷದಿಂದ ಅಜೀವ ಕಾರಾಗೃಹ ಶಿಕ್ಷೆ, ಅಂದರೆ ಅಜೀವ ಅಂತಂದ್ರೆ ಅವರು ಜೀವ ಇರುವವರೆಗೂ ಕಾರಾಗೃಹದಲ್ಲಿ ಇರಬೇಕಾಗ್ತದೆ. ಮತ್ತು 12 ವರ್ಷದ ಒಳಗಿನ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಮಾಡಿದರೆ ಇನ್ನೂ ಅದು ಪ್ರಕರಣ ಗಂಭೀರ ಆಗ್ತದೆ. ಅದಕ್ಕೆ 20ರಿಂದ ಆಜೀವ ಕಾರಾಗೃಹ ಶಿಕ್ಷೆ ಇದೆ. ಅಂದರೆ ಕನಿಷ್ಠ 20 ವರ್ಷ ಜೈಲು ಶಿಕ್ಷೆ ಆಗ್ತದೆ. ಮತ್ತೆ ಪೋಕ್ಸೋ ಕಾಯ್ದೆನೂ ಸಹಿತ ಅನ್ವಯ ಆಗ್ತದೆ. 20ರಿಂದ ಆಜೀವ ಕಾರಾಗೃಹ ಶಿಕ್ಷೆ ಆಗ್ತದೆ ಅಂತೇಳಿ ತಿಳ್ಕೊಳ್ಬೇಕು. ಅತ್ಯಾಚಾರ ಮತ್ತು ಕೊಲೆ ಅಥವಾ ಜೀವ ಶವವಾಗುವಂತೆ ಮಾಡೋದು, ಬರೀ ಅತ್ಯಾಚಾರ ಅಲ್ಲ, ಅದರ ಜೊತೆಗೆ ಕೊಲೆ ಅಥವಾ ಅವರನ್ನು ಏನು ಜೀವಂತ ಶವ ಆಗುವಂತೆ ಅವರನ್ನು ಹಿಂಸೆ ಮಾಡಿ ಅತ್ಯಾಚಾರ ಮಾಡಿದರೆ ಅಲ್ಲಿ 20 ವರ್ಷದಿಂದ ಆಜೀವ ಶಿಕ್ಷೆ ಇದೆ. ಮತ್ತು ಈ ಗಂಡ ಹೆಂಡತಿ ಪ್ರತ್ಯೇಕವಿರುವಾಗ, ಅಂದರೆ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ಕೇಸ್ ಹಾಕಿ ಯಾವುದೋ ಒಂದು ಕಾರಣಕ್ಕಾಗಿ ಅವ್ರು ಡಿವೋರ್ಸ್ಗೆ ಹಾಕಿರಲಿ ಅಥವಾ ಜುಡಿಷಿಯಲ್ ಸಪ್ರೇಷನ್ ಅಂತ ಹಾಕಿರಲಿ ಅಥವಾ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತ ಹಾಕಿರಲಿ, ಯಾವುದೇ ಒಂದು ಪ್ರಕರಣ ಅಥವಾ ಮೇಂಟೆನೆನ್ಸ್ ಅಂತ ಹಾಕಿರಲಿ, ಅಲ್ಲಿ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ಇರುವಾಗ ಅವರು ನ್ಯಾಯಾಲಯದ ಆದೇಶದಂತೆ ಅವರು ಪ್ರತ್ಯೇಕ ಇರುವಾಗ ಆ ಅಂಥ ಸಂದರ್ಭದಲ್ಲಿ ಆ ಪತಿ ಹೆಂಡತಿ ಮೇಲೆ ಅತ್ಯಾಚಾರ ಮಾಡಿದರೆ ಅದು ಸಹಿತ ಅಪರಾಧ ಆಗ್ತದೆ. 2ರಿಂದ 7 ವರ್ಷ ಜೈಲು ಶಿಕ್ಷೆ ಆಗ್ತದೆ ಅಂತ ಹೇಳಿ ಇಲ್ಲಿ ಕಾನೂನು ಹೇಳ್ತದೆ. ಇನ್ನು ಪಬ್ಲಿಕ್ ಅಥಾರಿಟೀಸ್ ಏನು ಸಾರ್ವಜನಿಕ ಸೇವಕರು ಇರ್ತಾರೆ, ಪಬ್ಲಿಕ್ ಸರ್ವೆಂಟ್ಸ್ ಇರ್ತಾರೆ, ಅವರು ತಮ್ಮ ಕಕ್ಷೆಯಲ್ಲಿರುವ ಮಹಿಳೆ ಅಂದರೆ ತಮ್ಮ ಕೆಳಗೆ ಕೆಲಸ ಮಾಡ್ತಿರ್ಬೋದು ಅಥವಾ ತಮ್ಮಲ್ಲಿ ಏನಾದರೂ ಒಂದು ಸಹಾಯಕ್ಕಾಗಿ ಒಂದು ಸೇವೆಗಾಗಿ ಅವರನ್ನು ಸಂಪರ್ಕಿಸಿದಾಗ ಅವರ ಮೇಲೆ ಅತ್ಯಾಚಾರ ಮಾಡಿದರೆ ಅಲ್ಲಿ ಅದು ಗಂಭೀರ ಥರದ ಅಪರಾಧ ಆಗ್ತದೆ. ಅಂದರೆ ತಮ್ಮ ಒಂದು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ದುರ್ಬಳಕೆ ಮಾಡಿಕೊಂಡು ಅತ್ಯಾಚಾರ ಮಾಡಿದ ಪ್ರಕರಣ ಆಗ್ತದೆ. ಅದಕ್ಕೆ 5ರಿಂದ 10 ವರ್ಷ ಜೈಲು ಶಿಕ್ಷೆ ಅಂತೇಳಿ ಕಾನೂನು ಹೇಳ್ತದೆ. ಇನ್ನು ಹೊಸದಾಗಿ ಏನು ಈ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 69 ಪ್ರಕಾರ ಮೋಸದಿಂದ ಅತ್ಯಾಚಾರ ಮಾಡುವಂಥದ್ದು, ಅಂದರೆ ಏನಾದರೂ ಒಂದು ಆಮಿಷ ಒಡ್ಡಿ ಅಥವಾ ಏನಾದರೂ ಒಂದು ಸುಳ್ಳು ಹೇಳಿ ಮದುವೆ ಆಗ್ತೇನೆ ಅಂತೇಳಿ ಅಥವಾ ನಿನಗೆ ಇಂಥದನ್ನು ನೌಕರಿ ಕೊಡಿಸ್ತೇನೆ ಅಂತೇಳಿ ಏನೋ ಒಂದು ಆಮಿಷವನ್ನು ಒಡ್ಡಿ ಮೋಸದಿಂದ ಅತ್ಯಾಚಾರ ಮಾಡಿದರೆ ಅಲ್ಲಿ 10 ವರ್ಷ ಜೈಲು ಶಿಕ್ಷೆ ಅನ್ನೋದನ್ನು ಕಾನೂನು ಹೇಳ್ತದೆ. ಆದರೆ ಈ ಒಂದು ಕಲಮು ಏನಿದೆ ಅದನ್ನು ದುರ್ಬಳಕೆ ಮಾಡಿಕೊಳ್ಳೋ ಸಾಧ್ಯತೆ ಅದೇ ಅನ್ನೋ ಒಂದು ಕೂಗುನು ಸಹಿತ ಕೇಳಿ ಬಂದಿದೆ. ಇನ್ನು ಗುಂಪು ಅತ್ಯಾಚಾರ ಇತ್ತಿತ್ತಲಾಗಿ ನೋಡಿದಂಥ ಏನು ಗಂಭೀರ ಪ್ರಕರಣಗಳನ್ನು ನೋಡಿದ್ದೀವಿ. ಅಲ್ಲಿ ಗುಂಪು ಅತ್ಯಾಚಾರ ಮಾಡಿದಾಗ ಅಲ್ಲಿ 20ರಿಂದ ಆಜೀವ ಕಾರಾಗೃಹ ಶಿಕ್ಷೆ ಇದೆ. ಮತ್ತು 18 ವರ್ಷದ ಒಳಗಿನ ಹೆಣ್ಣಿನ ಮೇಲೆ ಗುಂಪು ಅತ್ಯಾಚಾರ ಮಾಡಿದರೆ ಅದು ಮರಣದಂಡನೆ ಶಿಕ್ಷೆ ಆಗ್ತದೆ. ಸೊ ಇದು ಇನ್ನೂ ಗಂಭೀರ ಥರದ ಶಿಕ್ಷೆ. ಸೊ ಇಲ್ಲಿವರೆಗೆ ನಾವು ಜೀವಾವಧಿ ಶಿಕ್ಷೆವರೆಗೆ ನೋಡಿದ್ದೀವಿ. ಆದರೆ ಇನ್ನು ಗುಂಪು ಅತ್ಯಾಚಾರ 18 ವರ್ಷದ ಹೆಣ್ಣು ಮಗುವಿನ ಮೇಲೆ ಮಾಡಿದರೆ ಮರಣದಂಡನೆ ಶಿಕ್ಷೆ ನೇರವಾಗಿ ನಿರ್ಭಯ ಕೇಸನ್ನು ನಾವು ಇಲ್ಲಿ ಗಮನಿಸಬೇಕು. ಆ ಪ್ರಕಾರ ಇಲ್ಲಿ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಲಾಗ್ತದೆ. ಮತ್ತು ಕ್ರೂರವಾಗಿ ಅಂದರೆ ಹಿಂಸೆ ಮಾಡಿ ತ್ರಾಸು ಕೊಟ್ಟು ಅವರಿಗೆ ಕೊಲೆ ಮಾಡಿದರೆ ಅಲ್ಲಿ ಸಹಿತ ಮರಣದಂಡನೆ ಶಿಕ್ಷೆನೇ ಇದೆ, ಬೇರೆ ಒಂದು ಶಿಕ್ಷೆ ಇಲ್ಲ ಅನ್ನೋದನ್ನು ನೀವು ಗಮನಿಸಬೇಕು. ಮಹಿಳೆಯರ ಹಕ್ಕುಗಳ ಕುರಿತಾಗಿ ನಾನು ಇನ್ನಷ್ಟು ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.